ರವಿಕುಮಾರ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಸಮಾಜದ ಮುಖಂಡರು, ಗಣ್ಯಮಾನ್ಯರು, ಗ್ರಾಮಸ್ಥರು ಸೇರಿ ಸಾವಳಗಿ ಗ್ರಾಮದಲ್ಲಿ ಇರುವ ವ್ಯವಸ್ಥೆಗಳ ಬಗ್ಗೆ ಮಾಧ್ಯಮದ ಮುಂದೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಮಹಿಳೆಯರು, ಗ್ರಾಮಸ್ಥರು ಭಾಗವಹಿಸಿದರು. ವರದಿ ರವಿಕುಮಾರ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ಮುಂದಿನ ಸುದ್ದಿಯೊಂದಿಗೆ ವೀಕ್ಷಕರೇ, ನಮಸ್ಕಾರ.
ಸೋಷಿಯಲ್ ಮೀಡಿಯಾದಾಗ, ವಾಟ್ಸಪ್ದಾಗ ಬಿಡ್ತಾ ಇದ್ದಾರೆ, ಅದು ನಿಜಾನ ಸುಳ್ಳ?
ಸುಳ್ಳು ಸುದ್ದಿ ರೀ ಸರ್. ನಮ್ಮಲ್ಲಿ ಮೂಲಭೂತ ಸೌಕರ್ಯ, ಕುಡಿಯೋ ನೀರಿನ ವ್ಯವಸ್ಥೆ ಐತ್ರಿ, ನಲ್ಲಿ ನೀರಿನ ವ್ಯವಸ್ಥೆ ಐತಿ, ಗಟ್ರ ಐತ್ರಿ, ಲೈಟ್ ಅದಾವು, ಎಲ್ಲ ವ್ಯವಸ್ಥೆ ಐತ್ರಿ ಸರ್. ಅಭಿವೃದ್ಧಿ ಎಲ್ಲ ಐತ್ರಿ ನಮ್ಮಲ್ಲಿ.
ಮತ್ತೆ ಏನು ಶೌಚಾಲಯ ಸರಿಯಾಗಿಲ್ಲ?
ಶೌಚಾಲಯನು ಎಲ್ಲಾ ವಾರ್ಡಿನೂ ಶೌಚಾಲಯ ಮಾಡ್ಯಾರಿ ಸರ್. ಶೌಚಾಲಯನು ಎಲ್ಲ ಇದು ಐತ್ರಿ.
ಮತ್ತೆ ಹಣ ದುರ್ಬಳಕೆ ಮಾಡ್ತಾ ಇದ್ದಾರೆ, ಪಂಚಾಯತಿ ದುರ್ಬಳಕೆ ಹಣ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಾ ಸೌಕರ್ಯನೂ ಐತ್ರಿ ಸರ್. ಹಣ ದುರ್ಬಳಕೆ ಏನು ಇದು ಆಗಿಲ್ರಿ ಸರ್.
ಎಲ್ಲ ಸುಳ್ಳು ಆರೋಪ.
ಎಲ್ಲ ಸುಳ್ಳು ಆರೋಪ ಐತ್ರಿ.
ತಮ್ಮ ಹೆಸರೇನು?
ಸಂಜಯ್ ಭೈರಪ್ಪ ಮಾಳಿ.
ತಾವು ಏನದ್ರಿ ಪಂಚಾಯತ್?
ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಹಾ.
ನಿಮ್ಮಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಐತಿ ಮತ್ತು ಯಾವುದೇ ರೀತಿ ಸಾರ್ವಜನಿಕರಿಗೆ ನಿಮ್ಮಲ್ಲಿ ಪಂಚಾಯತಿ ವತಿಯಿಂದ ಏನೋ ಅನುಕೂಲ ಆಗ್ತಾ ಇಲ್ಲ, ನೀವು ಎಲ್ಲ ದುರ್ಬಳಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಇನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪಂಚಾಯತಿ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ.
ಅದೆಲ್ಲ ಸುಳ್ಳು ಸುದ್ದಿ ಸರ್. ನಮ್ಮ ಮೂಲಭೂತ ಸೌಕರ್ಯಗಳು ರಗಡ ಐತೆ. ಸಾವಳಗಿ ಅಭಿವೃದ್ಧಿನೂ ಐತ್ರಿ. ಬೇಕಾದ್ರೆ ಅವ್ರು ಜಮಖಂಡಿ ಅವ್ರು ಇರ್ಲಿ, ಯಾರೇ ಇರ್ಲಿ, ಬಂದು ನೋಡ್ಕೊಂಡು ಹೋಗ್ತಾರೆ ಸರ್. ಸಾವಳಗಿ ಇನ್ನೊಂದು ಅಗದಿ ಮುಂದುವರೆದ ಗ್ರಾಮ ಐತ್ರಿ ಗ್ರಾಮ ಪಂಚಾಯತ್ ಒಳಗೆ. ಮತ್ತು ಸಾವಳಗಿ ದೊಡ್ಡ ಪಂಚಾಯತ್ ಐತ್ರಿ.
ಮತ್ತೆ ಇಲ್ಲಿ ಏನು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಗಟರ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಸರಿಯಾದಂತ ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ವಾರ್ಡಿಗೂ ಶೌಚಾಲಯ ಅದಾವ್ರಿ, ಗಟ್ರ ಅದಾವ್ರಿ. ಮತ್ತು ರೀ ಯಾವ ದಿವ್ಸಕ್ಕೆ ಪ್ರತಿ ದಿವಸ ನೀರು ಬರ್ತಾವ ನಮ್ಮಲ್ಲಿ. ಸ್ವಚ್ಛತೆ ಐತ್ರಿ. ಬೇಕಾದ ಎಲ್ಲಿ ಬೇಕಾದಲ್ಲಿ ನೋಡ್ಕೊಂಡು ಮಾಡಿ ಸರ್ ನೀವು. ಸ್ವಚ್ಛತೆ ಬಿಡ್ತಕ್ರಿ. ಇನ್ನೂ ಮೂಲಭೂತ ಸೌಕರ್ಯ ನಮ್ಮಲ್ಲಿ ಭಾಳ ಅಭಿವೃದ್ಧಿ ಐತ್ರಿ.
ಇದೆಲ್ಲ ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತೀರಾ ನೀವು?
ಅದೆಲ್ಲ ಅವ್ರು ಹೇಳ್ತಾರೆ ಸುಳ್ಳು ಆರೋಪ, ಬೇಕು ಅಂತ ಮಾಡ್ತಾ ಇದಾರೆ ಅಷ್ಟೇ ಅದು. ಮತ್ತೆ ಇನ್ನು ಅವ್ರು ನಮ್ಮ ಊರವ್ರು ಅಲ್ಲ ಸರ್, ಯಾವ ಊರವ್ರದಾರು ಗೊತ್ತಿಲ್ಲ.
ಅವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧ? ಏನಂತ ಏನು?
ಏನಂತ ನಮಗೂ ಗೊತ್ತಿಲ್ಲ ಸರ್. ಒಟ್ಟು ಆರೋಪ ಮಾಡ್ತಾ ಇದಾರೆ, ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಅದೆಲ್ಲ ಸುಳ್ಳು ಸುದ್ದಿ.
ಅವ್ರು ನಿಮ್ ಗ್ರಾಮಸ್ಥರ ಯಾರು?
ಅಲ್ಲ, ಬೇರೆ ಗ್ರಾಮಸ್ಥರು. ಯಾವ ಗ್ರಾಮಸ್ಥರು ನಮ್ಗೆ ಗೊತ್ತಿಲ್ಲ.
ಎಲ್ಲ ಮೂಲಭೂತ ಸೌಕರ್ಯಗಳೆಲ್ಲ
ಹಾ, ಅಭಿವೃದ್ಧಿ ಐತ್ರಿ.
ತಮ್ಮ ಹೆಸರೇನು, ತಾವು ಏನು, ಯಾವ್ರವ್ರು, ಏನಂತ?
ನನ್ನ ಹೆಸರು ಸಿದ್ದು ಬಂಡಿಯವ್ರ ಅಂತ. ನಾನು ಮಾಹಿತಿ ಹಕ್ಕು ಕಾರ್ಯಕರ್ತರ ತಾಲೂಕಾ ಅಧ್ಯಕ್ಷನಾಗಿ ಸತತ 4 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ ನಾನು ಸೋಷಿಯಲ್ ಮೀಡಿಯಾದಾಗ ನೋಡಿದ್ದೀನಿ, ಸಾವಳಗಿಯಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಐತಿ, ಅದ್ರ ಸಂಬಂಧ ನಾವು ಹೋರಾಟ ಮಾಡಾಕತ್ತೀವಿ. ಹೋರಾಟ ಮಾಡೋರಿಗೆ ನಾವು ಯಾವತ್ತೂ ಸಂಘಟನೆ ಪರವಾಗಿ ಸ್ವಾಗತ ಕೋರ್ತಿರ್ತೀವಿ. ಆದ್ರ ವಿಷಯ ಬೇರೆ, ಮೂಲಭೂತ ಸೌಕರ್ಯ ಅಂದ್ರೆ ಏನು ವಂಚಿತವಾಗೈತಿ, ಅದರ ಮೂಲ ವಿಷಯ ಏನೂ ಇಲ್ಲ, ಬರೀ ಮೂಲಭೂತ ಸೌಕರ್ಯ ಐತಿ, ಅದಕ್ಕೆ ವಂಚಿತವಾಗೈತಿ. ಇದೇ ಹಿಂದ ತುಸು ಒಂದ ತಿಂಗಳ ಹಿಂದ ಇಲ್ಲಿ ಸಾವಳಗಿ ಜೆಂಬಿ ರೋಡಿಗೆ JJM ಕೆಲಸ ನಡೆಯಕತ್ತಿತ್ರಿ. ಇದೇ ಸುದ್ದಿ ವರದಿಗಾರರ ಸಂಬಂಧಿಕರೊಬ್ರು ಆ JJM ಕೆಲಸ ಮಾಡಿದ್ರು. ಆ ಸಂದರ್ಭದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು, ನನಗ್ ಬಂದ ವಿಷಯ, ಆ ಸಂದರ್ಭದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರು ಬಂದು ಗಿಡಗಳು ಕಿತ್ತಿದ್ರು. ಫಾರೆಸ್ಟ್ ರೋಡ್ ಸೈಡ್ ಗಿಡಗಳು ಕಿತ್ತಿದ್ರಿಂದ ಅದನ್ನ ಪ್ರಶ್ನೆ ಮಾಡಿದಕ್ಕ ಅವತ್ತ ಇದೇ ಪತ್ರಕರ್ತರು ಅದೇ ಫಾರೆಸ್ಟ್ ಆಫೀಸ್ಗೆ ಹೋಗಿ ಒಂದೇನೋ ದಬ್ಬಾಣಿಕೆ ಹಾಕಿ ಸುದ್ದಿ ಮಾಡಿ ಇದನ್ನ ಮಾಡ್ರು. ಅದು ಇನ್ನೂವರೆಗೆ ದಂಡಿಗೆ ಎತ್ತಿಲ್ಲ. ತಿಂಗಳು ದೀಡ್ ತಿಂಗಳಾತ. ಫಾರೆಸ್ಟ್ ದನ್ನ ಹಗರಣಗಳ ಬಯಲಿಗೆ ಇಳಿತೀನಿ, ಇದನ್ನ ಮಾಡ್ತೀನಿ, ದೊಡ್ಡ ಸ್ಟ್ರೈಕ್ ಮಾಡ್ತೀವಿ. ಬರೀ ಇವ್ರದ್ದು ಹೆಂಗಾಗಿತ್ತಂದ್ರ, ನಮ್ ಜಮಖಂಡಿ ತಾಲೂಕದಾಗ ಕೆಲವೊಂದು ಪತ್ರಕರ್ತರು ಅದಾರ. ಹೆಂಗಂದ್ರ ನಾಯಿ ಕೊಡುವಂತೆ ಹಬ್ಬಿ ಬಿಟ್ಟಾವ, ಅದಕ್ಕೇನ ಆಧಾರ ಇಲ್ಲ, ಇದನ್ನಿಲ್ಲ. ಯಾಕಂದ್ರ ನಾನು ಈ ಹಿಂದ 9 ವರ್ಷ ಪತ್ರಿಕಾವಧಿಯಲ್ಲಿ ಕೆಲಸ ಮಾಡೀನಿ. ನಾವು ಸುದ್ದಿ ಮಾಡಬೇಕಾದ್ರೆ ಮೂಲ ದಾಖಲಾತಿಗಳು ಇಲ್ಲದೆ ಯಾವುದೇ ರೀತಿ ಸುದ್ದಿ ಮಾಡ್ತಿದ್ದಿಲ್ಲ. ಈಗಾದ್ರೂ ನಾವು ಕರ್ನಾಟಕ ಪ್ರೆಸ್ ಕ್ಲಬ್ ಸಾವಳಗಿ ವಿಭಾಗದ ಅಧ್ಯಕ್ಷ ಆದ್ರೂ ನಾನು ಕಾರಣಾಂತರಗಳಿಂದ ಸ್ಥಗಿತವಾಗಿ ಬಿಟ್ಟಿನಿ. ಆದ್ರೆ ಇಲ್ಲಿ ಏನೋ ಅವ್ರ ಮೂಲಭೂತ ಸೌಕರ್ಯ ವಂಚಿತ ತಂದಾರಲ್ಲ, ಅದನ್ನ ಸ್ಥಳೀಯರ ರಗಡ್ ಸಂಘಟನೆಗಳು ಅದಾವ. ಜಮಖಂಡಿ ತಾಲೂಕದಾಗ ಹೈಯೆಸ್ಟ್ ನಾವು ಸಂಘಟನೆಗಳು ಪ್ರತಿಯೊಂದು ಏನೋ ಹೋರಾಟ ಮಾಡ್ರೆ ನಾವು ಸಾವಳಗಿ ಅವ್ರ ಸಂಪೂರ್ಣ ಬೆಂಬಲ ಕೊಡ್ತೀವಿ, ಇದಕ್ಕೂ ಬೆಂಬಲ ಕೊಡ್ತೀವಿ. ಆದ್ರೆ ವಿಷಯ ಸಂಪೂರ್ಣವಾಗಿ ಇರ್ಬೇಕು. ಬೇರೆ ಮೂಲಭೂತ ಸೌಕರ್ಯ ವಂಚಿತ ಐತಿ, ನಮ್ಮ ಊರ ನಾವು ಇದ್ದಂದ್ರೆ ಗೊತ್ತಾಕತಿ ಮೂಲಭೂತ ಸೌಕರ್ಯ ಏನ್ ವಂಚಿತ ಐತಿ, ಏನ್ ಮೂಲಭೂತ ಇಲ್ಲ ನೀರಿಗೆ ತೊಂದ್ರೆ ಐತಿ. ಕಳೆದ ಬಾರಿ ಭೀಕರವಾಗಿ ಬರಗಾಲ ಬಿದ್ದಾಗ ಇದೇ ನಮ್ PDO ಸಾಹೇಬ್ರು ಆ ಮೂಮೆಂಟ್ದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದಿದ್ದಿಲ್ಲ. ಇದ್ದಿರ ಇರ್ಲಿಲ್ಲ ಅಂದ್ರೂನು ಇದೇ ನಮ್ PDO ಸಾಹೇಬ್ರು ಅವ್ರು ವೈಯಕ್ತಿಕವಾಗಿ ಕೆದ್ದಿ ಕಡ್ದ ಎಲ್ಲಾ ರೀತಿ ನೀರಿನ ವ್ಯವಸ್ಥೆ ಮಾಡಿ ಕೊಟ್ಟಾರ ನಮ್ಗೆ. ನೀರ್ ಕೈ ಬರ್ಲಿ ಏನ್ ಮಾಡ್ಲಿ, ಕುಡಿಯಾಕ ಹೋಗಿ ಎಲ್ರ ಒಂದ್ ಕ್ಯಾನ್ ನೀರ್ ತರ್ಬೋದ್ರಿ, ಆದ್ರ ಬಳಸಾಕ ನೀರಿನ ಒಂದ್ ಈಟ್ ತೊಂದರೆ ಮಾಡಿ ಕೊಟ್ಟಿಲ್ಲ ನಮಗ. ಅಂತ ಒಬ್ರು ದಕ್ಷ ಆಡಳಿತಗಾರ ಅದಾರ ನಮ್ PDO ಸಾಹೇಬ್ರು. ಅದು ಬಿಟ್ಟು ಮೂಲಭೂತ ಸೌಕರ್ಯ ಅಂದ್ರೆ ಎಲ್ಲಾ ರಸ್ತೆಗಳು ಚಲೋ ಅದಾವು. ಮತ್ತೆ ಇನ್ನ ನಿಮ್ಗೆ ಗೊತ್ತಿರ್ಲಕ್ಕಾಗಿ ಆಡಳಿತ ವ್ಯವಸ್ಥೆ ಒಂದ್ ಸ್ವಲ್ಪ ಏರುಪೇರು ಆಗಿದ್ರಿಂದ NRG work ಆಗ್ಲಿ, ಸರ್ಕಾರದ ಅನುದಾನ ಕೊರತೆಯಿಂದ ಕೆಲವು ಕೆಲಸಗಳು ಸ್ಲೋ ಅದಾವು. ಆದ್ರೂನು ಈಗ ಎಲ್ಲಾ ರೀತಿ ಎಲ್ಲೆಲ್ಲಿ ಅವಶ್ಯಕತೆ ಐತಿ ಅಲ್ಲೆಲ್ಲಿ ಗಟರಗಳು, ನೀರಿನ ವ್ಯವಸ್ಥೆ, ಮೋಟರ್ ವ್ಯವಸ್ಥೆ ಎಲ್ಲಾ ಮಾಡಿದಾರ.
ಇಂಥ ಒಂದು ಪಂಚಾಯತಿ ವಿರುದ್ಧ ಸದ್ಯಕ್ಕೆ ತಾಲೂಕಾ ಮಟ್ಟದ ತಾಲೂಕಾ ಕೇಂದ್ರಕ್ಕಾಗಿ ಹೋರಾಟ ಮಾಡಾಕತ್ತೀವಿ. ಇಂಥ ಒಂದು ತಾಲೂಕಾ ಮಟ್ಟ ತಾಲೂಕು ಕೇಂದ್ರಕ್ಕೆ ಹೋರಾಟ ಮಾಡುವಂತ ಸಾವಳಗಿ ಹೆಸರನ್ನು ಕೆಡಿಸ್ಬೇಡ್ರಿ. ನಿಮ್ಗೆ ಏನೋ ಹಂಗೇನೋ ಮೂಲಭೂತ ಸೌಕರ್ಯ ವಂಚಿತ ಐತೆ, ಏನ್ ಅಕ್ರಮ ಆಗೈತೆ, ಅದಕ್ಕೆ ಆದಂತ ಕೆಲವೊಂದು ದಾರಿಗಳು ಅದಾವ. ಬರೀ ಸುದ್ದಿ ಮಾಡಿ ಬಿಟ್ರೆ ನಡೆಯಂಗಿಲ್ಲ. ಇಲಾಖಾ ತನಿಖೆ ನಡೆಸರಕ ಮನವಿ ಮಾಡ್ರಿ. ಲೋಕಾಯುಕ್ತ ಇದಾರೆ, ಲೋಕಾಯುಕ್ತ ದೂರ್ ಕೊಡ್ರಿ. ಮತ್ತ ಇಲ್ಲಪ್ಪ ಪಂಚಾಯತಿ ಅವ್ರಿಗೆ PDO ಅವ್ರಿಗೆ ಏನ್ರ ಒಂದ್ ಮನವಿ ಕೊಟ್ಟಿದಾರ, AO ಅವ್ರಿಗೆ ಮನವಿ ಕೊಟ್ಟಿದಾರ, CS ಅವ್ರಿಗೆ ಮನವಿ ಕೊಟ್ಟಿದಾರ, DS ಅವ್ರಿಗೆ ಮನವಿ ಕೊಟ್ಟಿದಾರ, ಏನೂ ಇಲ್ಲ, ಬರೀ ಮೂಲಭೂತ ಸೌಕರ್ಯ ವಂಚಿತ. ಇದನ್ನ ಹೆಂಗ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದಿಂದ ಅವ್ರೇನ್ ಸುದ್ದಿ ಮಾಡ್ಯಾರೋ ದೀಡ್ ತಿಂಗಳ ಹಿಂದ, ಅದು ದಂಡಿಗಿಲ್ಲ, ಇದು ದಂಡಿಗಿಲ್ಲ. ಇವಕ್ಕೇನ ಇವರು ಏನು ಯೂಟ್ಯೂಬ್ ಚಾನಲ್ದವರು ಅಥವಾ ಏನ್ ರಿಜಿಸ್ಟರ್ ಚಾನಲ್ದವರು, ಈ ಹಿಂದ ನಮ್ಮ ದಕ್ಷ ಅಧಿಕಾರಿಗಳು ಶಾಂತವೀರ್ ಸಾಹೇಬ್ರು ಸರ್ಕಾರಿ ದವಾಖಾನಿ ಮ್ಯಾಗ ಕೆಲವೊಂದು ಪತ್ರಕರ್ತರು, ಅವು ಹಿಂಗ ಬೇರೆ ಊರದಿಂದ ಬಂದಂತ ಪತ್ರಕರ್ತರು ಬಂದು ದಬ್ಬಾಳಿಕೆ ಮಾಡಿದ್ ಅಂತವ್ರ ಮ್ಯಾಗ ಒಂದು ವರದಿ ಮಾಡಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಈಗೂ ಕೂಡ ಇಂಥವ್ರ ಮ್ಯಾಗ ಸುದ್ದಿ ಮಾಡಿದ್ದ ಕರೆ ಇತ್ತು, ಸುದ್ದಿ ಮಾಡ್ಲಿ, ಅವ್ರಿಗೆ ಸಪೋರ್ಟ್ ಕೊಡ್ತೀವಿ ನಾವು. ಸುಳ್ಳು ಸುದ್ದಿ ಮಾಡಿ ಇದನ್ನ ಮಾಡಕತ್ರ ಅಂತವ್ರಿಗೆ ನಾವು ಸಪೋರ್ಟ್ ಕೊಡ್ಬೇಡ್ರಿ, ಅಂತವ್ರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ರಿ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊತೀನಿ.